ಸಾಕಷ್ಟು ಜನರ ಮನಸ್ಸಲ್ಲಿ ಒಂದು ಭಯಾನ ಹುಟ್ಟಿಸುವಂತಹ ಒಂದು ವಿಚಾರದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ.
ಫಸ್ಟ್ ಆಫ್ ಆಲ್ ಚೌಡೇಶ್ವರಿ ಪ್ರಯೋಗ ಮಾಡಿದಾಗ ಆ ದೇವತೆಗೆ ಕರುಣೆನೇ ಇಲ್ಲ.
ಸೊ ತಾಯಿಯ ಮೂಲ ಸ್ವರೂಪ ಹೇಗಿರುತ್ತೆ?
ತಾಯಿಯ ಮೂಲ ಸ್ವರೂಪನೇ ಉಗ್ರ ಸ್ವರೂಪ ಇರುವಂಥ ದೇವತೆ. ಚೌಡಿ ಆಡಿಸುವಂಥದ್ದನ್ನು, ಚೌಡಿಯನ್ನು ಯಾವ ರೀತಿಯಲ್ಲಿ ಬಳಸ್ಕೊಳ್ಳುವಂಥದ್ದನ್ನು ಅವನು ಗೊತ್ತಿರಬೇಕು. ಯಾವುದೋ ಒಂದು ಬುಕ್ ನೋಡಿದೆ, ವಿಡಿಯೋ ನೋಡಿದೆ, ಹಾಗೆ ಹೀಗೆ ಅಂತ ಹೋದಿ ವಿಚಾರ ಮಾಡಿದರೆ ಮತ್ತು ಮಾಡುವಂಥವನು ಮರಣವಂತನೇ.
ಹ್ಮ್ ಹ್ಮ್
ಆ ಚೌಡೇಶ್ವರಿ ಒಂದು ಸಾರಿ ಸಿದ್ಧ ಆಗಿಬಿಟ್ರೆ ಅವನು ಯಾವ ಮಾಂತ್ರಿಕ, ಯಾವ ವಿಧಾನದಲ್ಲಿ, ಯಾವ ಹಂತದಲ್ಲಿ ಇರ್ತಾನಲ್ಲ, ಅವನು ಎಷ್ಟು ನಿಷ್ಠೆಯಿಂದ ಇರ್ತಾನೆ, ಆ ಚೌಡಿ ಅಷ್ಟು ನಿಷ್ಠೆಯಿಂದ ಅವನ ಜೊತೆ ಇರ್ತಾಳೆ.
ಹ್ಮ್ ಹ್ಮ್
ನೋಡಿ, ಈ ಪೂಜೆ ನೋಡುವಂಥದ್ದು ಕೂಡ ಬಹಳ ಡೇಂಜರ್. ಮುಳ್ಳು ಮುಳ್ಳಿಂದಲೇ ತೆಗಿಬೇಕು.
ಹ್ಮ್
ಚೌಡೇಶ್ವರಿ ಪ್ರಯೋಗವನ್ನು ನಾವು ನಿವಾರಣೆ ಮಾಡಬೇಕು ಅಂದರೆ ದೈವದ ಉಪಾಸನೆಯಿಂದ ಮಾತ್ರ ಸಾಧ್ಯ.
ಹ್ಮ್
ಒಳ್ಳೆಯ ವಿಚಾರ, ಒಳ್ಳೆಯ ಕಾರ್ಯ, ಒಳ್ಳೆಯ ಉದ್ದೇಶ ಇದ್ದರೆ ಮಾತ್ರ ಇದಕ್ಕೆ ನಾವು ಪರಿಹಾರ ಹೇಳ್ತೀವಿ.
ಹ್ಮ್
ದುರುದ್ದೇಶ, ಸ್ವಾರ್ಥ ಮತ್ತು ಏನಾದರೂ ಒಂದು ವಿಚಾರಗಳಿದ್ದರೆ ದಯವಿಟ್ಟು ಅಂಥವ್ರು ಕರೆನೇ ಮಾಡೋಕ್ಕೆ ಹೋಗ್ಬೇಡಿ ನಮಗೆ.
ಹ್ಮ್ ಹ್ಮ್ ಓಕೆ.
ನೇರವಾಗಿ ಹೇಳ್ತೀನಿ.
ನಮಸ್ತೆ ಎಲ್ಲರಿಗೂ, welcome back to ನಮ್ಮ ಯೂಟ್ಯೂಬ್ ಚಾನಲ್. ಕಳೆದ ವಿಡಿಯೋಲ್ಲಿ ಗುರುಗಳು ಪ್ರತ್ಯಂಗಿರಾ ದೇವಿ ಬಗ್ಗೆ ತಿಳಿಸ್ಕೊಟ್ರು. ಆ್ಯಂಡ್ ಸಾಕಷ್ಟು ಜನ ಒಂದು ವಿಡಿಯೋನ ನೋಡಿ ಸಾಕಷ್ಟು ಕಾಂಪ್ಲಿಮೆಂಟ್ಸ್ನ ಕೊಟ್ಟಿದ್ದೀರಾ, ಅದಕ್ಕಾಗಿ ಧನ್ಯವಾದಗಳು. ಇವತ್ತು ಸಾಕಷ್ಟು ಜನರ ಮನಸ್ಸಲ್ಲಿ ಒಂದು ಭಯಾನ ಹುಟ್ಟಿಸುವಂತಹ ಒಂದು ವಿಚಾರದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ, ಅದೇ ಚೌಡಿ ಪ್ರಯೋಗ. ಅಸಲಿಗೆ ಈ ಪ್ರಯೋಗ ಅಂದರೆ ಏನು, ಯಾಕೆ ಮಾಡ್ತಾರೆ, ಹೇಗೆ ಮಾಡ್ತಾರೆ, ಆ್ಯಂಡ್ ಅಸಲಿಗೆ ಇಷ್ಟೊಂದು ಭಯ ಯಾಕೆ ಜನರಿಗೆ, ಇದೆಲ್ಲದ್ರ ಬಗ್ಗೆ ಇವತ್ತು ನಮ್ಮ ಜೊತೆ ಮಾತಾಡೋದಕ್ಕೆ ತಾಂತ್ರಿಕ ಮನೆತನದ ದೈವಜ್ಞ ತಾಂತ್ರಿಕ್ ಗಜೇಂದ್ರ ಜೋಶಿ ಅವರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ ನಮಸ್ತೆ.
ನಮಸ್ಕಾರ, ಚೆನ್ನಾಗಿದ್ದೀವಿ, ತಾವು?
ನಮಸ್ತೆ, ಹೇಗಿದ್ದೀರಾ? ಚೆನ್ನಾಗಿದ್ದೀನಿ. ಈಗ ಚೌಡಿ ಪ್ರಯೋಗ ಅನ್ನೋ ಹಾಗಿದ್ರೆ ಮೊದಲನೇದಾಗಿ ದೇವಿ ಬಗ್ಗೆ ಮಾತಾಡೋ ಹಾಗಿದ್ರೆ ಗುರುಗಳೇ, ಚೌಡಿ ಅಂತ ಅಂದರೆ ಯಾರು, ಯಾವೊಂದು ದೇವಿಯ ಒಂದು ಸ್ವರೂಪ, ಈ ಒಂದು ದೇವಿಯ ಉಗಮ ಹೇಗಾಯಿತು?
ಹ್ಞೂ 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 ನೋಡಿ, ಚೌಡಿ ಪ್ರಯೋಗ ಅಂತ ಹೇಳಿದ್ರೆ ಚೌಡೇಶ್ವರಿ ಪ್ರಯೋಗ ಅಂತ ಹೇಳ್ತೀವಿ.
ಹ್ಮ್
ಚೌಡಿ ಪ್ರಯೋಗ ಬರುವಂಥದ್ದೇ ಪಾರ್ವತಿ ಅನುಷ್ಠಾನದಲ್ಲಿ ಬರುವಂಥ ಪ್ರಯೋಗಗಳು.
ಹ್ಮ್
ಪಾರ್ವತಿ ದೇವಿಯ ಅವತಾರದಲ್ಲಿ ಬರುವಂಥದ್ದು ಚೌಡೇಶ್ವರಿ ದೇವಿ ಒಂದು.
ಹ್ಮ್
ಈ ಅನುಷ್ಠಾನ ಪ್ರಯೋಗದಲ್ಲಿ ಚೌಡೇಶ್ವರಿ ಪ್ರಯೋಗ ಅಂತ ಹೇಳ್ತೀವಿ ನಾವು. ಅದರಲ್ಲೂ ಕೂಡ ಬಹಳಷ್ಟು ವಿಧಾನಗಳಿದೆ ಚೌಡಿ ಪ್ರಯೋಗದಲ್ಲಿ. ಸ್ಮಶಾನ ಚೌಡಿ ಪ್ರಯೋಗ, ವಿದ್ಯಾ ಚೌಡಿ ಪ್ರಯೋಗ, ಮತ್ತು ಸ್ತಂಭನ ಚೌಡಿ ಪ್ರಯೋಗ, ಮತ್ತು ವ್ಯಾಜ್ಯ ಚೌಡಿ ಪ್ರಯೋಗ, ಮತ್ತು ಮಾರಣ ಚೌಡಿ ಪ್ರಯೋಗ, ಈ ರೀತಿಯಾದಂಥ ಹಂತ ಹಂತವಾದಂತಹ ಚೌಡಿ ಪ್ರಯೋಗಗಳಿವೆ. ನೋಡಿ, ಈ ಚೌಡೇಶ್ವರಿ ಪ್ರಯೋಗ ಮಾಡುವಂಥದ್ದು ಸುಮ್ಮನೆ ಅಲ್ಲ. ನೋಡಿ, ಚೌಡೇಶ್ವರಿ ಅನ್ನುವಂಥದ್ದು ಈ ಪ್ರಯೋಗ ಮಾಡುವಂಥದ್ದೇ ರುದ್ರಭೂಮಿಯಲ್ಲಿ.
ಹೌದಾ?
ಸ್ಮಶಾನದಲ್ಲೇ ಮಾಡುವಂಥ ಪ್ರಯೋಗ ಇವೆಲ್ಲ ಚೌಡೇಶ್ವರಿ ಪ್ರಯೋಗ.
ದೇವಸ್ಥಾನದಲ್ಲೂ ಮಾಡೋ ಹಾಗಿಲ್ಲ.
ದೇವಸ್ಥಾನದಲ್ಲಿ ಮಾಡುವಂಥ ವಿಚಾರನೇ ಬರೋದಿಲ್ಲ ಇಲ್ಲಿ. ಫಸ್ಟ್ ಆಫ್ ಆಲ್ ಚೌಡೇಶ್ವರಿ ಪ್ರಯೋಗ ಮಾಡಿದಾಗ ಆ ದೇವತೆಗೆ ಕರುಣೆನೇ ಇಲ್ಲ.
ಹೌದಾ?
100%. ಚೌಡೇಶ್ವರಿಗೆ ಕರುಣೆನೇ ಇರೋದಿಲ್ಲ. ಯಾವ ಮಾಂತ್ರಿಕ ಯಾವ ಸಿದ್ಧಿಗೋಸ್ಕರ ಆ ದೇವಿಯನ್ನು ಆವಾಹನೆ ಮಾಡಿ ಶಾಂತ ಸ್ವರೂಪ ಅಂದರೆ ಉಗ್ರ ಸ್ವರೂಪಕ್ಕೆ ತಂದು ತಾಯಿ ಚೌಡೇಶ್ವರಿಗೆ ಕಾರ್ಯ ವಿಚಾರಗಳನ್ನು ಮಾಡ್ತಾನೋ ಆ ಕಾರ್ಯ ಆಗೇ ಆಗುತ್ತೆ. ನೋಡಿ, ಈಗ ನೀವು ಸರ್ವೇ ಸಾಮಾನ್ಯವಾಗಿ ಕೇಳಿರ್ಬೋದು, ಒಂದು ಜಾಗ ಚೆನ್ನಾಗಿರುತ್ತೆ, ಒಂದು ಜಮೀನಾಗಿರ್ಬೋದು, ಜಾಗ ಆಗಿರ್ಬೋದು, ಭಾಳ ಚೆನ್ನಾಗಿರ್ತದೆ. ಒಂದು ಮನೆಯೂ ಕೂಡ ಅಷ್ಟೇ. ಆ ಮನೆ ಸ್ವಲ್ಪ ದಿನ ಬಿಟ್ಟು ನೋಡಿದಾಗ ಪಾಳು ಬಿದ್ದಿರುತ್ತೆ, ಜಾಗ ಪೂರ್ಣವಾಗಿ ಆ ಜಾಗ ಜಮೀನು ಹೊಲ ಎಲ್ಲ ಪೂರ್ಣವಾಗಿ ಹೋಗಿರುತ್ತೆ. ಆಯಿತಾ, ಒಂಥರ ಅದು ಹೇಳಕ್ಕೂ ಆಗಲ್ಲ, ಹೋಗೋದಕ್ಕೂ ಆಗಲ್ಲ, ಒಂಥರ ಘೋರವಾಗಿರುವಂಥ ವಾತಾವರಣ ಸೃಷ್ಟಿಯಾಗಿರುತ್ತೆ.
ಮರುಭೂಮಿ ಥರ ಆಗೋಗಿರೋ ಥರ.
ಇದೆಲ್ಲನೂ ಚೌಡಿ ಪ್ರಯೋಗ.
ಸೊ ತಾಯಿಯ ಮೂಲ ಸ್ವರೂಪ ಹೇಗಿರುತ್ತೆ?
ತಾಯಿಯ ಮೂಲ ಸ್ವರೂಪನೇ ಉಗ್ರ ಸ್ವರೂಪ ಇರುವಂಥ ದೇವತೆ. ತಾಯಿಯ ಮೂಲ ಸ್ವರೂಪ ಈ ಚೌಡೇಶ್ವರಿ ಪ್ರಯೋಗ ಮಾಡುವಂಥದ್ದು 4 ವಿಧದಲ್ಲಿ ಮಾಡ್ತಾರೆ. ಒಂದು ಸ್ಮಶಾನ ಚೌಡಿ ಪ್ರಯೋಗ, ಚೌಡಿ ಪ್ರಯೋಗ, ಮಾರಣ ಪ್ರಯೋಗ ಮತ್ತು ಸಿದ್ಧಿ ಪ್ರಯೋಗ ಅಂತ ಹೇಳ್ತೀವಿ. ಈ ಚೌಡಿ ಪ್ರಯೋಗವನ್ನು ಯಾರು ಮಾಡೋಕ್ಕೆ ಆಗುತ್ತೆ? ಆ್ಯಕ್ಚುಲಿ ಈ ಚೌಡಿ ಪ್ರಯೋಗವನ್ನು ಭೂತವೈದ್ಯದಲ್ಲೂ ಕೂಡ ಬಹಳ ವಿಶೇಷವಾಗಿರುವಂಥ ಉಲ್ಲೇಖ ಇದೆ. ಮಾಡುವಂತಹ ಈ ಪ್ರಯೋಗ ಮಾಡುವಂತಹ ಮಾಂತ್ರಿಕ ಯಾರಿರ್ತಾನಲ್ಲ, ಬಹಳಷ್ಟು ನಿಗ್ರಹದಲ್ಲಿರಬೇಕು. ಈ ಮಾಂತ್ರಿಕನಿಗೆ ಅಷ್ಟೇ ವಿಚಾರವಾದಂತಹ ಶಕ್ತಿ ಇರಬೇಕು, ಅವನಿಗೆ ಚೆನ್ನಾಗಿ ತಿಳಿದಿರಬೇಕು. ಚೌಡಿಯನ್ನು, ಚೌಡಿ ಆಡಿಸುವಂಥದ್ದನ್ನು, ಚೌಡಿಯನ್ನು ಯಾವ ರೀತಿಯಲ್ಲಿ ಬಳಸ್ಕೊಳ್ಳುವಂಥದ್ದನ್ನು ಅವನು ಗೊತ್ತಿರಬೇಕು. ಯಾವುದೋ ಒಂದು ಬುಕ್ ನೋಡಿದೆ, ವಿಡಿಯೋ ನೋಡಿದೆ, ಹಾಗೆ ಹೀಗೆ ಅಂತ ಹೋದ ವಿಚಾರ ಮಾಡಿದರೆ ಮತ್ತು ಮಾಡುವಂಥವನು ಮರಣ ಅಂತಾನೆ. ಚೌಡೇಶ್ವರಿ ಪ್ರಯೋಗ ಅನ್ನುವಂಥದ್ದು ಸಾಮಾನ್ಯ ಪ್ರಯೋಗ ಅಲ್ಲ. ಆ್ಯಕ್ಚುಲಿ ಈ ಪ್ರಯೋಗ ಮಾಡಬೇಕಾದ್ರೆ 108 ದಿನಗಳ ಕಾಲ ಚೌಡಿ ಪ್ರಯೋಗಕ್ಕಿಂತ ಮುಂಚೆ ಚೌಡಿಯನ್ನು ಸಿದ್ಧಿ ಮಾಡ್ಕೊಬೇಕು ಅವನು.
ಚೌಡಿಯನ್ನು ಸಿದ್ಧಿ ಮಾಡ್ಕೊಬೇಕಾದ್ರೆ 108 ದಿನಗಳ ಕಾಲ ಪೂರ್ಣ ಸಂಸಾರವನ್ನು ತೊರೆದು ಅವನು ಕೆಲವೊಂದು ಜಪ ತಪ ನಿಯಮ ಅನುಷ್ಠಾನಗಳ ತಗೊಂಡು 108 ದಿನಗಳ ಕಾಲ ಸಿದ್ಧಿಗಳನ್ನು ಮಾಡಿಕೊಂಡು ಮಂತ್ರ ದೀಕ್ಷೆನ ತಗೊಂಡು ಅಷ್ಟಪ್ರೇತಗಳಿಗೆ ಪೂರ್ಣವಾದಂಥ ರೀತಿಯಲ್ಲಿ ದೀಕ್ಷೆ ತಗೊಂಡು ಆಮೇಲಿಂದ ಚೌಡೇಶ್ವರಿನ ಆವಾಹನೆ ಮಾಡಿ ಆ ತಾಯಿಯನ್ನು ಪೂರ್ಣವಾಗಿ ಸಿದ್ಧಿ ಮಾಡ್ಕೊತಾನೆ.
ಅಂದರೆ ಇದು ಒಂದು ಸರಿ ಸಿದ್ಧಿ ಮಾಡ್ಕೊಂಡ್ರೆ ಸಾಕಾಗತ್ತಾ ಅಥವಾ ಪ್ರತಿ ಸರಿ ಪ್ರಯೋಗಕ್ಕೆ ಮುಂಚೆ ಇದನ್ನು ಮಾಡಬೇಕಾಗತ್ತಾ?
ಇಲ್ಲ ಇಲ್ಲ, ತಾಯಿ ಚೌಡೇಶ್ವರಿ ಸಿದ್ಧ ಆಗುವಂಥದ್ದು ಒಮ್ಮೆ ಅವನಿಗೆ, ಒಮ್ಮೆ ಆ ಚೌಡೇಶ್ವರಿ ಒಂದು ಸಾರಿ ಸಿದ್ಧ ಆಗಿಬಿಟ್ರೆ ಅವನು ಯಾವ ಮಾಂತ್ರಿಕ ಯಾವ ವಿಧಾನದಲ್ಲಿ ಯಾವ ಹಂತದಲ್ಲಿ ಇರ್ತಾನಲ್ಲ, ಅವನು ಎಷ್ಟು ನಿಷ್ಠೆಯಿಂದ ಇರ್ತಾನೆ ಆ ಚೌಡಿ ಅಷ್ಟು ನಿಷ್ಠೆಯಿಂದ ಅವನ ಜೊತೆ ಇರ್ತಾಳೆ.
ಒಮ್ಮೆ. ಹ್ಞೂ ಹ್ಞೂ ಹ್ಞೂ
ಆ ಚೌಡೇಶ್ವರಿ ದೇವಿಯನ್ನು ಒಂದು ಸಾರಿ ಅವರು ಆವಾಹನೆ ಮಾಡಿಕೊಂಡು ಕಾರ್ಯಗತ ಮಾಡಿಕೊಂಡು ಮಾಂತ್ರಿಕರ ಕಾರ್ಯಗಳು ಮಾಡಿದ್ರೆ ಎಂತಹ ಕೆಲಸನೂ ಕೂಡ ಅವನು ಮಾಡುವಂಥ ಕೆಪಾಸಿಟಿ ಆ ಮಾಂತ್ರಿಕನಿಗೆ ಇರುತ್ತೆ.
ಹ್ಞೂ ಹ್ಞೂ
ಈಗ ನೀವು ನೋಡಿರ್ಬೋದು, ಒಂದು ಮನೆ ಬಹಳ ಚೆನ್ನಾಗಿರುತ್ತೆ.
ಹ್ಞೂ
ನೀವು ನೋಡ್ತಾ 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 ಇದ್ದಂಗೆ ಆ ಮನೇಲಿ ಎಲ್ಲರೂ ಕೂಡ ಮರಣ ಹೊಂದಿಬಿಡ್ತಾರೆ.
ಹ್ಞೂ
ಆ ಮನೆಯೇ ಸರ್ವನಾಶ ಆಗಿಬಿಡುತ್ತೆ.
ಹ್ಞೂ
ಆ ಮನೆ ಪಾಳು ಬಿದ್ದು ಆ ಮನೇಲಿ ಯಾರೂ ಕೂಡ ಕಾಲಿಡೋಕ್ಕಾಗದೇ ಇರುವಂಥ ಪರಿಸ್ಥಿತಿ.
ಹ್ಞೂ
ಅದೆಲ್ಲನೂ ಕೂಡ ಚೌಡಿ ಪ್ರಯೋಗ. ಮತ್ತು ಇನ್ನೊಂದು ವಿಚಾರದಲ್ಲಿ ನೋಡಿದಾಗ ಒಂದು ಜಾಗದ ವಿಚಾರವಾಗಿ ಈ ಚೌಡಿ ಪ್ರಯೋಗ ಮಾಡುವಂಥದ್ದು ಆಲ್ಮೋಸ್ಟ್ ಆಲ್ ಈಗ ನಮ್ಮ ಚಿಕ್ಕಮಗಳೂರು ಆಯಿತಾ, ಹಾಸನ್ನು, ಈ ಅರಸೀಕೆರೆ, ಈ ರೀತಿಯ ಶಿವಮೊಗ್ಗ, ಈ ರೀತಿಯ ಭಾಗಗಳಲ್ಲಿ ಬಹಳಷ್ಟು ಬರ್ತದೆ ಇದೆಲ್ಲ.
ಹ್ಞೂ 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 ಹ್ಞೂ
ಚೌಡೇಶ್ವರಿ ಪ್ರಯೋಗ ಮಾಡಿದಾಗ ಜಾಗದ ವಿಚಾರವಾಗಿ ಜಾಗನೇ ಸರ್ವನಾಶ ಆಗಿಬಿಡುತ್ತೆ.
ಹ್ಞೂ
ಅದು ಪೂರ್ಣವಾಗಿ ಆ ಜಾಗಕ್ಕೆ ಹೋಗ್ಬಿಡುತ್ತದು.
ಹೌದಾ?
ಅಂತಹ ಪ್ರಯೋಗ. ಆ ಒಂದು ಸಾರಿ ಆ ವಿಚಾರದಲ್ಲಿ ಕೈ ಇಕ್ಕಿದ್ದೆ ಅಂತ ಹೇಳಿದ್ರೆ ಅವನಿಗೆ ಜಯ.
ಹ್ಞೂ ಹ್ಞೂ
ಯಾರ ಮೇಲೆ ಪ್ರಯೋಗ ಮಾಡಬೇಕೋ ಅವನಿಗೆ ಜಯ.
ಹ್ಞೂ
ಶತ್ರುಗಳ ಬಾಧೆ ಇರಲಿ, ಎಂಥದೇ ಇರಲಿ ಪ್ರಯೋಗ. ಆ್ಯಕ್ಚುಲಿ ಈ ಪ್ರಯೋಗನ ಮಾಡಬಾರ್ದು ಯಾರು ಕೂಡ.
ಹೌದಾ?
ಮಾಡಬಾರ್ದು. ಬಹಳ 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 ಕೆಟ್ಟದ್ದು. ಇದಕ್ಕೆ ಹಂದಿ, ಕೋಣ ಮತ್ತು ಬೆಕ್ಕು, ಕರಿಬೆಕ್ಕು, ಕರಿ ಕೋಳಿ, ಈ ರೀತಿಯಾದಂಥ ಪಂಚಬಲಿಗಳು ಅಂತ ಹೇಳ್ತೀವಿ ನಾವು.
ಹ್ಞೂ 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 ಹ್ಞೂ
ಪಂಚಬಲಿಯನ್ನು ರುದ್ರಭೂಮಿಯಲ್ಲಿ ಆ ತಾಯಿಗೆ ರಕ್ತದರ್ಪಣ ಮಾಡಿ ಪ್ರಯೋಗ ಮಾಡುವಂತಹ ಕಾರ್ಯಗಳು ನಡೀತೆ.
ಹ್ಞೂ
ಈ ಪ್ರಯೋಗ ಮಾಡುವಂಥದ್ದೇ ಗ್ರಹಣ ಸಮಯದಲ್ಲಿ ನಕ್ಷತ್ರಗಳು ಬರುತ್ತೆ. ರೇವತಿ ನಕ್ಷತ್ರ, ಅನುರಾಧ ನಕ್ಷತ್ರ ಅಥವಾ ಹುಣ್ಣಿಮೆ ತಿಥಿ, ಈ ರೀತಿಯಾದಂಥ ವಿಚಾರಗಳಲ್ಲಿ ಮಾಡುವಂಥ ಪ್ರಯೋಗ.
ಹ್ಞೂ ಹ್ಞೂ ಹ್ಞೂ
ಮತ್ತು ಯಾರ ಬಗ್ಗೆ ಮಾಡ್ತಾನಲ್ಲ ಅವನ ಮನೆಯಲ್ಲಂತೂ ಹಂತ ಹಂತವಾಗಿ ಹಂತ ಹಂತವಾಗಿ ಅವನ ಮೇಲೆ ಪ್ರಯೋಗ ಆಗ್ತಾ ಇದ್ದಂಗೆ ಅವನು ಸರ್ವನಾಶವಂತ ಹೋಗ್ತಾನೆ.
ಹ್ಞೂ ಹ್ಞೂ
ಆ ಪ್ರಯೋಗನೇ ಅಂಥದ್ದು.
ಓಕೆ.
ಚೌಡೇಶ್ವರಿ ಪ್ರಯೋಗ ಅನ್ನುವಂಥದ್ದು ಸಾಮಾನ್ಯ ಪ್ರಯೋಗ ಅಲ್ಲ, ಸಾಮಾನ್ಯ ಜನರು ಕೂಡ ಮಾಡುವಂಥ ಪ್ರಯೋಗ ಅಲ್ಲ.
ಅಲ್ವೇ ಅಲ್ಲ. ಓಕೆ.
ಇದೆಲ್ಲರೂ ಕೂಡ ಮಾಡೋದಕ್ಕೂ ಆಗಲ್ಲ.
ಹ್ಞೂ
ಇದು ಮಾಡಬೇಕಾದಂಥ ವ್ಯಕ್ತಿಗಳು, ವಿಚಾರಗಳು, ವ್ಯವಸ್ಥೆಗಳು ಈಗಲೂ ಇದ್ದಾರೆ, ಈಗಲೂ ಇದ್ದಾರೆ, ಈಗಲೂ ಮಾಡ್ತಾರೆ.
ಹ್ಞೂ ಇದಾರಾ? ಹ್ಞೂ
ಆದರೆ ಒಳ್ಳೆಯದಕ್ಕಿಂತ ಕೆಟ್ಟದ್ದೇ ಜಾಸ್ತಿ ಇದರಲ್ಲಿ.
ಇದನ್ನು ಒಳ್ಳೇದಕ್ಕೆ ಉಪಯೋಗಿಸ್ಕೋಬಹುದಾ ಗುರುಗಳೇ?
ಖಂಡಿತವಾಗಲೂ ಒಳ್ಳೆಯದಕ್ಕೆ ಉಪಯೋಗಿಸ್ಕೋಬೋದು. ಆದರೆ ಕಲಿಯುಗದಲ್ಲಿ ಇರುವಂಥದ್ದು ಸ್ವಾರ್ಥ ಕಾರ್ಯಕ್ಕಾಗಿ. ಈಗ ಈ ಪ್ರಯೋಗ ಮಾಡುವಂಥದ್ದು ಸ್ವಾರ್ಥ ಕಾರ್ಯಕ್ಕಾಗಿ.
ಹ್ಞೂ ಹ್ಞೂ
ಫಸ್ಟ್ ಆಫ್ ಆಲ್ ಆ ಚೌಡೇಶ್ವರಿ ಅಮ್ಮನವ್ರ ಕರುಣೆನೇ ಇರೋದಿಲ್ಲ.
ಹ್ಞೂ
ಮಾಡುವಂತಹ ಮಾಂತ್ರಿಕ ವಿಚಾರ ಏನು ಪ್ರಯೋಗ ಮಾಡಬೇಕು ಆ ಕಾರ್ಯ ಆಗುತ್ತೆ. ಆಯಿತಾ? ಒಂದು ಸಾರಿ ಒಬ್ಬ ವ್ಯಕ್ತಿಯ ಮೇಲೆ ಈ ಪ್ರಯೋಗ ಮಾಡಿದಾಗ ಕೆಲವೊಂದು ವಿಚಾರದಲ್ಲಿ, ಕೆಲವೊಂದು ಅನುಷ್ಠಾನದಲ್ಲಿ ಎಷ್ಟೆಷ್ಟೋ ಘಟನೆಗಳು ನಡೀತಾ ಹೋಗ್ತವೆ ಅವನ ಜೀವನದಲ್ಲಿ. ಅಂದರೆ ಅವ್ರ ಮನೇಲಿ ಏನೋ ಒಂದು ದುರ್ಘಟನೆ ಆಗಬಹುದು, ಅಥವಾ ಏನಾದರೂ ಒಂದು ಅನಾಹುತ ಆಗಬಹುದು, ಆಯಿತಾ? ಮತ್ತು ಎಲ್ಲ ರೀತಿಯಲ್ಲೂ ಕೂಡ ಒಂದ್ರ ಮೇಲೆ ಒಂದು ಸಮಸ್ಯೆ, ಒಂದ್ರ ಮೇಲೆ ಒಂದು ಸಮಸ್ಯೆ ಈ ರೀತಿಯಲ್ಲಿ ಆಗ್ತದೆ. ಮನೆಯಲ್ಲಿ ಮಂಕು ಕವಿದ ವಾತಾವರಣ ಸೃಷ್ಟಿಯಾಗುತ್ತೆ. ಒಂಥರ ರಾಹು ಕಡೆ ಅಂತ ಹೇಳ್ತೀವಿ ನಾವು, ರಾಹು ಛಾಯೆ ಅಂತ ಹೇಳ್ತೀವಿ. ಈ ರೀತಿಯಾದಂಥ ಬರುತ್ತೆ. ಆ ವ್ಯಕ್ತಿಯ ಮುಖದಲ್ಲಿ ತೇಜಸ್ಸೇ ಇರೋದಿಲ್ಲ. ಆ ವ್ಯಕ್ತಿ ನೊಂದು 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 ಲಾಸ್ಟಲ್ಲಿ ಮರಣ ಹೊಂದ್ತಾನೆ. ಅಂತಹ ಪ್ರಯೋಗ ಮಾಡುವಂಥದ್ದೇ ಚೌಡೇಶ್ವರಿ ಪ್ರಯೋಗ. ಅದರಲ್ಲೂ ಕೂಡ ಅತಿ ಭಯಂಕರ ಪ್ರಯೋಗ ಅಂತ ಹೇಳಿದ್ರೆ ಸ್ಮಶಾನ ಚೌಡಿ ಪ್ರಯೋಗ. ಸ್ಮಶಾನ ಚೌಡಿ ಪ್ರಯೋಗ ಮಾಡುವಂಥದ್ದು ನಾವು ಆ ಪ್ರಯೋಗ ಕೇಳಿದ್ರೇ ಭಯ ಆಗ್ತದೆ, ಅಷ್ಟು ಭಯಾನಕವಾಗಿರುವಂತಹ ಪ್ರಯೋಗ ಸ್ಮಶಾನ ಚೌಡಿ ಪ್ರಯೋಗ ಅಂತ ಹೇಳ್ತೀವಿ. ಸ್ಮಶಾನ ಚೌಡಿ ಪ್ರಯೋಗ ಮಾಡುವಂಥದ್ದು ರುದ್ರಭೂಮಿಯಲ್ಲಿ, ಅದು ಶವದ ಮೇಲೆ ಮಾಡುವಂಥ ಪ್ರಯೋಗ.
ಓಕೆ, ಬಟ್ ಗುರುಗಳೇ, ಈಗ ಒಂದು ಡೌಟ್ ಏನಂದರೆ, ಇಲ್ಲೆಲ್ಲ ಸಿಟೀಲಿ ಇರ್ತಕ್ಕಂತಹ ಕೆಲವೊಂದು ಸ್ಮಶಾನಗಳೆಲ್ಲ ಸೇಫಾಗಿ ಗಾರ್ಡ್ ಆಗಿರುತ್ತೆ. ಸೊ ಹಾಗೆ ಸಾಮಾನ್ಯವಾಗಿ ಯಾರನ್ನೂ ಒಳಗಡೆ ಬಿಡಲ್ಲ. ಬಟ್ ನಮ್ಮ ಹಿರಿಕರೆಲ್ಲ ಹೇಳ್ತಕ್ಕಂತಹ ಮಾತು ಏನಂತ ಅಂದರೆ, ನೀವು ಊರ ಸೈಡ್ ಎಲ್ಲಾದರೂ ಹೋದಾಗ ಸುಮ್ಮನೆ ಸ್ಮಶಾನದ ಕಡೆ ಒಳಗಲ್ಲ, ಆ ಕಡೆನೂ ಹೋಗ್ಬೇಡ್ರ ಈ ಒಂದು ಕೆಲವೊಂದು ಅಮಾವಾಸ್ಯೆ ದಿನ ಅಂತ ಎಲ್ಲ ಹೇಳ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವಾಗ ಯಾರೋ ಒಬ್ರು ಊರಲ್ಲಿ ಯಾವುದೋ ಒಂದು ಕೆರೆ ಏರಿಯಾ ಮೇಲೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿ ಆ ಒಂದು ಟೈಮಲ್ಲಿ ಇನ್ನೊಬ್ರು ಯಾರೋ ಏನೋ ಪ್ರಯೋಗ ಮಾಡ್ತಿರ್ತಾರೆ. ಅದನ್ನ ನೋಡಿದ್ರೆ ಏನಾದರೂ ಎಫೆಕ್ಟ್ ಆಗತ್ತಾ ಅಥವಾ ನೋಡ್ದು ನೋಡದೇ ಇರೋ ಥರ ಸುಮ್ಮನಾಗಬೇಕಾ ಹೇಗೆ ಅಂತ?
ಖಂಡಿತವಾಗ್ಲೂ ನೋಡಿದ್ರು ಕೂಡ ಎಫೆಕ್ಟ್ ಆಗುತ್ತೆ ಇಂಥ ಪ್ರಯೋಗಗಳು.
ಹೌದಾ?
100%. ನೋಡಿ, ಒಬ್ಬ ಮಾಂತ್ರಿಕ ಇದೆಲ್ಲನೂ ಕೂಡ ಇಲ್ಲೆಲ್ಲ ನಡೆಯಲ್ಲ. ಈ ಕಡೆ ಭಾಗ ವಿಚಾರಗಳಲ್ಲಿ ಈಗೆಲ್ಲೂ ಸರ್ವೇ ಸಾಮಾನ್ಯವಾಗಿ ಅಷ್ಟು ನಡೆಯಲ್ಲ. ಬಹಳ ಗುಪ್ತ ಸ್ಥಳದಲ್ಲಿ, ಬಹಳ ಒಂದು ಸಿದ್ಧಿ ಇರುವಂಥ ಸ್ಥಳದಲ್ಲಿ, ರುದ್ರಭೂಮಿಗಳಲ್ಲಿ ನಡೆಯುವಂಥ ಪ್ರಯೋಗಗಳು. ಅದರಲ್ಲೂ ಕೂಡ ಸತ್ತಿರುವಂತಹ ವ್ಯಕ್ತಿಯ ವಾರ, ನಕ್ಷತ್ರ ಮತ್ತು ಒಂದು ಗಳಿಗೆ ಅಂತ ಇರುತ್ತೆ. ಅಮಾವಾಸ್ಯೆ ಭಾನುವಾರ ಬಂದಿರುವಂಥ ಅಮಾವಾಸ್ಯೆ ದಿನ ಏನಾದರೂ ಮೃತ ಹೊಂದಿರುವಂಥ ವ್ಯಕ್ತಿ, ಆ ದೇಹಕ್ಕೆ ಅಷ್ಟು ಶಕ್ತಿ ಇರುತ್ತೆ. ಅಂತಹ ದೇಹಕ್ಕೆ ಮಾಂತ್ರಿಕರು ವೆಯ್ಟ್ ಮಾಡ್ತಾರೆ ಪ್ರಯೋಗಕ್ಕೆ, ಆಯಿತಾ? ಮತ್ತು ಈ ಕಪ್ಪು ನಾಯಿ ಅಂತ ಹೇಳ್ತೀವಿ. ಕಪ್ಪು ನಾಯಿ ಭೈರವ ಪ್ರಯೋಗಕ್ಕೆ ಭಾಳ ಸಿದ್ಧಿ ಇರುವಂಥ ನಾಯಿ ಅದು. ಕಪ್ಪು ನಾಯಿನ ಆಕಸ್ಮಿಕವಾಗಿ ರಸ್ತೆ ಅಪಘಾತದಲ್ಲಿ ಮರಣ ಹೊಂದಾಗ ಅಂತಹ ಶ್ವಾನಗಳಿಗೆ ಸಿದ್ಧಿ ಇರುತ್ತೆ. ಅಂತಹ ಶ್ವಾನಗಳ ಮೂಲಕ ಪ್ರಯೋಗ ಮಾಡ್ತಾರೆ, ಆಯಿತಾ? ಮತ್ತು ಪಕ್ಷಿಗಳ ಮೂಲಕನೂ ಪ್ರಯೋಗ ಮಾಡ್ತಾರೆ. ಇದೆಲ್ಲ ಸಿದ್ಧಿ ಮಾಡ್ಕೊತಾರೆ. ಸಿದ್ಧಿ ಮಾಡ್ಕೊತ ಮಾಡ್ಕೊತ ಆ ಪ್ರಯೋಗವನ್ನು ಸಿದ್ಧಿ ತಗೊಂಡು, ಮಾಂತ್ರಿಕ ಸಿದ್ಧಿ ತಗೊಂಡು ಅವನಿಗೇನು ಬೇಕು ಅನುಷ್ಠಾನಗಳನ್ನು ಮಾಡ್ಕೊಂಡು ನೋಡಿ, ಈ ಪೂಜೆ ನೋಡುವಂಥದ್ದು ಕೂಡ ಬಹಳ ಡೇಂಜರ್.
ಮಾಡ್ಕೊಂತ ಹೋಗ್ತಾರೆ.
ಸೊ ಗುರುಗಳೇ, ಈಗ ಒಬ್ಬ ಮಾಂತ್ರಿಕ ಆದವರು ಈಗ ಸಿದ್ಧಿ ಮಾಡ್ಕೊತಾರೆ, ಒಂದು ಪ್ರಯೋಗಕ್ಕೆ ಉಪಯೋಗಿಸ್ಕೊತಾರೆ. ನೀವು ಹೇಳ್ದಾಗೆ ಈ ಒಂದು ಕಲಿಯುಗದಲ್ಲಿ ಸುಮಾರು ಜನಕ್ಕೆ ಸ್ವಾರ್ಥ ಅನ್ನೋದೇ ಜಾಸ್ತಿ ಆಗಿದೆ. ಸೊ ಅದಕ್ಕೋಸ್ಕರ ಈ ಚೌಡಿ ಪ್ರಯೋಗನ ಸಾಕಷ್ಟು ಜನ ಅವರ ಒಂದು ಸ್ವಾರ್ಥಕ್ಕೆ ಬಳಸ್ಕೊತಾ ಇರ್ತಾರೆ. ಆದರೆ ಯಾರಿಗಾದರೂ ಏನಾದರೂ ಈ ಒಂದು ಚೌಡಿ ಪ್ರಯೋಗ ಆಗಿದ್ರೆ, ಸೊ ಚೌಡಿ ಪ್ರಯೋಗನ ಚೌಡಿ ಪ್ರಯೋಗದಿಂದಲೇ ವಾಪಸ್ ಪರಿಹಾರ ಮಾಡಬೇಕಾಗತ್ತಾ ಅಥವಾ ಬೇರೆ ವಿಧಾನಗಳಿದೆಯಾ ಅದಕ್ಕೆ?
ನೋಡಿ, ಬಹಳ ಅದ್ಭುತವಾಗಿರುವಂತಹ ವಿಚಾರ ಇದು. ಯಾತಕ್ಕೆ ಅಂತ ಹೇಳಿದ್ರೆ, ಒಮ್ಮೆ ಒಬ್ಬ ವ್ಯಕ್ತಿಗೆ ಚೌಡಿ ಪ್ರಯೋಗ ಆಗಿದ್ದೇ ಆಯಿತು, ಚೌಡಿ ಪ್ರಯೋಗ ಆಗಿಬಿಟ್ರೆ ಆ ವ್ಯಕ್ತಿ ಪರಿಹಾರ ಮಾಡ್ಕೊಳ್ಳೋದು ಹೇಗೆ? ನೋಡಿ, ಹಂತ ಹಂತವಾಗಿ ಹಂತ ಹಂತವಾಗಿ ಅವನಿಗೆ ಗೊತ್ತಾಗ್ತಾ ಹೋಗುತ್ತೆ, ಗೋಚರ ಆಗ್ತಾ ಹೋಗುತ್ತೆ. ಒಬ್ಬ ಮನುಷ್ಯನಿಗೆ ಏನಾದರೂ ಚೌಡಿ ಪ್ರಯೋಗ ಆಗಿದ್ದೇ ಆಯಿತು, ಫಸ್ಟು ಮನೆಯಲ್ಲಿ ದರಿದ್ರ ಸ್ಟಾರ್ಟ್ ಆಗುತ್ತೆ. ಬರೇ ಕಿರಿಕಿರಿ, ಜಗಳ, ಮನಸ್ತಾಪ, ಡೈವರ್ಸ್ವರೆಗೂ ಹೋಗುತ್ತೆ. ಪೊಲೀಸ್ ಸ್ಟೇಷನು, ಕೋರ್ಟು, ಕಚೇರಿ ತಿರುಗುತ್ತಾನೆ. ಆಯಿತಾ? ಮನೆಯಲ್ಲಿ ಒಬ್ಬೊಬ್ಬರು ಏನಾದರೂ ಒಂದು ದುರ್ಘಟನೆಗಳು, ದುರ್ಮರಣ, ಏನಾದರೂ ಒಂದು ಹಂತ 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 ಹಂತವಾದಂಥ ವಿಚಾರಗಳು, ಆಘಾತ ಸುದ್ದಿಗಳು, ಏನೋ ಒಂದು ವಿಚಾರಗಳು ಬರ್ತಾ ಹೋಗುತ್ತೆ. ಅವನ ಮನೆಯಲ್ಲಿ ದರಿದ್ರ ಸ್ಟಾರ್ಟ್ ಆಗುತ್ತೆ. ಅಂತಹ ವ್ಯಕ್ತಿಗಳು ಮೊದಲೇ ತಿಳ್ಕೊಂಡ್ರೆ ಈ ಮಾಂತ್ರಿಕರ ಮೂಲಕ, ಆ್ಯಕ್ಚುಲಿ ಜ್ಯೋತಿಷ್ಯಗಳ ಮೂಲಕ ಸುಳ್ಳದು, ಮಾಂತ್ರಿಕರ ಮೂಲಕ ಹೋಗಿ ಅದ್ರ ಬಗ್ಗೆ ಪ್ರಶ್ನೆ ನೋಡಬೇಕು ಫಸ್ಟು. ಅಷ್ಟಮಂಗಳ ಹಾಕಿ, ಆರೂಢ ಹಾಕಿ, ಅಂಜನದ ಮೂಲಕ ಪ್ರಶ್ನೆನ ನೋಡಿ, ಕವಡೆಗಳ ಮೂಲಕ ಪ್ರಶ್ನೆಗಳನ್ನು ನೋಡಿ, ಅವನ ಮೇಲೆ ಚೌಡಿ ಪ್ರಯೋಗ ಆಗಿದೆಯಾ ಇಲ್ವಾ, ಅವನಲ್ಲಿ ಶಕ್ತಿ ಎಂಥದ್ದಿದೆ, ಯಾವ ವಿಚಾರದಲ್ಲಿ ಕಾಣಿಸ್ತಾ ಇದೆ, ಯಾವ ಹಂತದಲ್ಲಿದ್ದಾನೀಗ, ಅದ್ರ ಬಗ್ಗೆ ನಾವು ಪೂರ್ಣವಾಗಿ ಪ್ರಶ್ನೆ ನೋಡಿ ಅದಕ್ಕೆ ಪರಿಹಾರ ನೋಡಬೇಕಾಗುತ್ತೆ. ಮುಳ್ಳು ಮುಳ್ಳಿಂದನೇ ತೆಗಿಬೇಕು. ಚೌಡೇಶ್ವರಿ ಪ್ರಯೋಗವನ್ನು ನಾವು ನಿವಾರಣೆ ಮಾಡಬೇಕು ಅಂದರೆ ದೈವದ ಉಪಾಸನೆಯಿಂದ ಮಾತ್ರ ಸಾಧ್ಯ. ಚೌಡೇಶ್ವರಿ ಪ್ರಯೋಗವನ್ನು ಚೌಡಿ ಪ್ರಯೋಗದ ಮೂಲಕನೂ ಕೂಡ ಪರಿಹಾರ ಮಾಡಬಹುದು. ಚೌಡೇಶ್ವರಿ ವಿದ್ಯಾ ಚೌಡೇಶ್ವರಿ ಅಂತ ಇದೆ, ಆಯಿತಾ? ಮತ್ತು ಲಕ್ಷ್ಮೀ ಸ್ವರೂಪವಾಗಿರುವಂಥ ಚೌಡೇಶ್ವರಿ ಪ್ರಯೋಗ ಇದೆ, ಮತ್ತು ಎಲ್ಲ ರೀತಿಯಲ್ಲೂ ಅನುಗ್ರಹ ಮಾಡುವಂಥ ಚೌಡಿ ಪ್ರಯೋಗಗಳಿದೆ. ನೀವು ಯಾವ ರೀತಿಯಲ್ಲಿ ಅನುಷ್ಠಾನ ಮಾಡ್ತೀರಾ, ಪರಿಹಾರ ಮಾರ್ಗ ಯಾವ ರೀತಿಯಲ್ಲಿದೆ, ಅದನ್ನು ಫಸ್ಟು ಪ್ರಶ್ನೆಗಳ ಮೂಲಕ ನೋಡಿಕೊಂಡು ಪರಿಹಾರ ಮಾಡ್ಕೊಬೇಕು. ಏನೋ ಹೋದೆ ಮಾಡದೆ ವ್ಯರ್ಥ ಮಾಡಿಕೊಡುವಂಥದ್ದು ಬೇಡ.
ಬೇಡ.
ಅದರ ಬಗ್ಗೆ ಅಧ್ಯಯನ ಮಾಡಿಕೊಂಡು ಅದರ ಬಗ್ಗೆ ಕೂಲಂಕುಷವಾಗಿ ನಾವು ತಿಳ್ಕೊಂಡು ಆಮೇಲಿಂದ ಪರಿಹಾರ ಮಾಡಿಕೊಳ್ಳುವಂಥದ್ದು ಉತ್ತಮ. ಮತ್ತು ಶತ್ರುಗಳ ವಿಚಾರವಾಗಿ ನೋಡಿದಾಗ, ಆಯಿತಾ, ಅಂತಹ ವ್ಯಕ್ತಿಗಳಿಗೆ ಈ ಪ್ರಯೋಗ ಒಂದು ಸೂಕ್ತವಾದಂಥ ವಿಚಾರ ಅಂತ ಹೇಳ್ಬೋದು.
ಶತ್ರು ಸಂಹಾರಕ್ಕೆ.
ಶತ್ರು ಸಂಹಾರಕ್ಕೆ.
ಓಕೆ.
ಪ್ರತ್ಯಂಗಿರ ಪೂಜೆ ಯಾವ ರೀತಿಯಲ್ಲಿ ಇದೆಯೋ ಚೌಡಿ ಪ್ರಯೋಗ ಇನ್ನೊಂದು ಹಂತದ ಪೂಜೆ.
ಇನ್ನೊಂದು ಹಂತದ ಪೂಜೆ.
ಹೌದು.
ಗುರುಗಳೀಗ ಯಾವುದೇ ಒಬ್ಬ ವ್ಯಕ್ತಿಗೆ ನೀವಾಗಲೇ ಹೇಳ್ದಂಗೆ ಕೆಲವೊಂದು ಕುರುಹುಗಳಿರತ್ತೆ. ಏನು ಮನೆಯಲ್ಲಿ ಇದ್ದಕ್ಕಿದ್ದಂಗೆ ಏನೋ ಒಂದು ಡಲ್ ವಾತಾವರಣ ಸೃಷ್ಟಿಯಾಗೋದಿರ್ಬೋದು, ಅಥವಾ ಹಣಕಾಸಿನ ಸಮಸ್ಯೆ, ಅಥವಾ ಆರೋಗ್ಯ ಸಮಸ್ಯೆ ಎಲ್ಲ ಬರುತ್ತೆ. ಸೊ ಇದೆಲ್ಲ ಕುರುಹುಗಳು. ಸೊ ಈ ಕುರುಹುಗಳನ್ನ ಕಂಡ್ಕೊಂಡಂತಹ ಒಬ್ಬ ವ್ಯಕ್ತಿ ಒಬ್ಬ ಏನೋ ತಾಂತ್ರಿಕರನ್ನೇ ಆಗಲಿ ಇಲ್ಲ ಮಾಂತ್ರಿಕರನ್ನೇ ಆಗಲಿ ಹೋಗಿ ಅಪ್ರೋಚ್ ಮಾಡಿದಾಗ ಅವರಿಗೆ ಪರಿಹಾರ ಅನ್ನುವಂಥದ್ದು ಹೇಗಿರತ್ತೆ ಗುರುಗಳೇ?
ಪರಿಹಾರ ಅನ್ನುವಂಥದ್ದು ಇಷ್ಟು ದಿನಗಳ ಕಾಲ ಅಂತ ಇರ್ತದೆ. ಇಷ್ಟು ದಿನಗಳ ಕಾಲ ಕೆಲವೊಂದು ಅನುಷ್ಠಾನಗಳ ಮೂಲಕ, ಕೆಲವೊಂದು ಪೂಜೆ ಪುನಸ್ಕಾರಗಳ ಮೂಲಕ, ಪೌರೋಹಿತ್ಯದ ಮೂಲಕ ಈ ಪೂಜೆಯನ್ನು ಪರಿಹಾರ ಮಾಡುವುದು. ಆ ಪೂಜೆ ಪುರೋಹಿತ್ಯದ ಮೂಲಕ ಈ ಪೂಜೆಯನ್ನು ಮಾಡಿದ್ದೇ ಆಯಿತು, ಅವನಿಗೆ ಸಂಪೂರ್ಣ ನಿವಾರಣೆಯಾಗಿ ಮನೆಯಲ್ಲಿ ಅವರೇ ನೋಡ್ತಾರೆ. ಈ ಪೂಜೆ ಪ್ರಾರಂಭ ಆಗ್ತಾ ಇದ್ದಂಗೆ ಅವ್ರ ಮನೆಯಲ್ಲಿ ಬದಲಾವಣೆ ಆಗುವಂಥದ್ದು, ಅವರ ಛಾಯೆಯಲ್ಲೇ ಬದಲಾವಣೆ ಆಗುವಂಥದ್ದು, ಅವರ ವರ್ಚಸ್ಸಲ್ಲಿ ಬದಲಾವಣೆ ಆಗುವಂಥದ್ದು, ಆರೋಗ್ಯದಲ್ಲಿ ಬದಲಾವಣೆ ಆಗುವಂಥದ್ದು, ಅವರು ಹಂತ ಹಂತವಾಗಿ ನೋಡ್ತಾ ನೋಡ್ತಾ ಅದ್ರ ಬಗ್ಗೆ ಪೂರ್ಣವಾಗಿ ಪರಿಹಾರ ಆಗಿದೆ, ಪೂರ್ಣ ಚೌಡೇಶ್ವರಿ ಪ್ರಯೋಗ ಹೋಗಿದೆ ಅನ್ನುವಂಥದ್ದನ್ನು ಅವ್ರು ತಿಳ್ಕೊತಾರೆ, ತಿಳ್ಕೊಬಹುದು.
ತಿಳ್ಕೊಬಹುದು. ಸೊ ಈಗ ಯಾರಾದರೂ ಒಬ್ಬರು ವ್ಯಕ್ತಿ ಈಗ ಗುರುಗಳೇ ನಿಮ್ಮ ಬಳಿ ಬಂದರು ಅಂತ ಅಂದ್ಕೊಳ್ಳಿ. ಸೊ ಆ ವ್ಯಕ್ತಿಗೆ ಸಾಕಷ್ಟು ಸಮಸ್ಯೆಗಳಿದೆ, ತುಂಬ ಸಮಸ್ಯೆಗಳನ್ನ ಎದುರಿಸ್ತಿದ್ದಾರೆ ಅಂತಂದರೆ, ಸೊ ಮೊದಲನೇದಾಗಿ ಮೊದಲನೇ ಸ್ಟೆಪ್ಪಾಗಿ ನೀವು ಆ ಒಂದು ಸಮಸ್ಯೆನ ನೀವು ಅರ್ಥಕೊಳ್ತೀವಿ ಅಂತ ಹೇಳಿದ್ರಿ. ಸೊ ಆ ಸಮಸ್ಯೆನ ಅರ್ಥಕೊಂಡಾದ ಮೇಲೆ ಅವರವರ ಸಮಸ್ಯೆಗೆ ತಕ್ಕನಾಗೆ, ಅವರವರ ಒಂದು ತೀವ್ರತೆಗೆ ತಕ್ಕನಾಗೆ ನೀವು ಪರಿಹಾರನ ಸೂಚಿಸ್ತೀವಿ ಅಂತ ಹೇಳಿದ್ರಿ. ಸೊ ಈಗ ನೀವಾಗಲೇ ಹೇಳ್ದಂಗೆ ಎಲ್ಲ ಸಮಸ್ಯೆಗಳಿಗೂ ಒಂದೇ ಪರಿಹಾರ ಇರಲ್ಲ. ಸೊ ಸಮಸ್ಯೆಗೆ ತಕ್ಕಂಥ ಪರಿಹಾರ ಇರುತ್ತೆ. ಸೊ ಹಾಗೆ ಈ ಒಂದು ಚೌಡಿ ಪ್ರಯೋಗದಲ್ಲಿ ಮಿನಿಮಮ್ ಅಂತ ಅಂದರೂ ಎಷ್ಟು ದಿನ ಒಂದು ಪೂಜೆನೆ ಮಾಡಬೇಕಾಗತ್ತೆ ಮತ್ತು ಏನು ನಿಯಮಗಳನ್ನ ಫಾಲೋ ಮಾಡಿ?
ನೋಡಿ, ಒಬ್ಬೊಬ್ರಿಗೂ ಒಂದೊಂದು ಸಮಸ್ಯೆಗೆ, ಆರೋಗ್ಯ ಸಮಸ್ಯೆಗೆ 5 ದಿನದ ಪರಿಹಾರ ಇರುತ್ತೆ, ಅಥವಾ ಹಣಕಾಸಿನ ಸಮಸ್ಯೆಗೆ 3 ದಿನದ ಪರಿಹಾರ ಇರುತ್ತೆ, ಮತ್ತು ಈ ಮಾರಣ ಪೂಜೆ ಅಂತ ಪ್ರಯೋಗ ಆಗಿದ್ರೆ 18 ದಿನದ ಕಾರ್ಯಕ್ರಮಗಳ ಪೂಜೆಗಳು ಇರ್ತದೆ. ಈ ರೀತಿಯಾದಂಥ ವಿಚಾರಗಳು ಇರ್ತದೆ. ಅಂದರೆ ಅವ್ರ ಸಮಸ್ಯೆಗೆ ಅನುಗುಣವಾಗಿ, ಅವ್ರ ವಿಚಾರಕ್ಕೆ ಅನುಗುಣ ಅವರ ಅನುಷ್ಠಾನ ಮಾಡಬೇಕು. ಒಂದು 5 ದಿನ, ಒಂದು 6 ದಿನ, 8 ದಿನ, ಅಥವಾ 18 ದಿನ, ಅಥವಾ 21 ದಿನ, ಅಥವಾ 48 ದಿನ, ಮ್ಯಾಕ್ಸಿಮಮ್ ಅಂದರೆ 48 ದಿನ, ಈ ರೀತಿಯಾದಂಥ ಅನುಷ್ಠಾನ ಪೂಜೆಗಳು ಇರ್ತದೆ.
ಓಕೆ ಗುರುಗಳೇ, ಈಗ ನಿಮ್ಮ ಬಳಿ ಯಾರಾದರೂ ಈಗ ಒಂದು ಸಮಸ್ಯೆನ ಹೇಳ್ಕೋಬೇಕು ಅಂತಂದರೆ ಅವರು ನಾವಾಗಲೇ ಹೇಳಿರೋ ಹಂಗೆ ನಾವು ಕೊಟ್ಟಿರುವಂತಹ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಒಂದು. ಸೊ ಯಾರೇ ಆಗಲಿ ನಿಮ್ಮ ಬಳಿ ಬಂದಾಗ ನೀವು ಅವರ ಸಮಸ್ಯೆನ ಹೇಗೆ ಅರ್ಥಕೊಳ್ತೀರ?
ನೋಡಿ, ನಾವು ಇದರ ಬಗ್ಗೆ ನಾವು ಒಂದು ವಿಚಾರ ಹೇಳ್ತೀನಿ ಕೇಳಿ. ಒಳ್ಳೆಯ ಕಾರ್ಯಕ್ಕಿದ್ದರೆ ಮಾತ್ರ ನಾವು ಪರಿಹಾರ ಹೇಳ್ತೀವಿ. ಒಳ್ಳೆಯ ವಿಚಾರ, ಒಳ್ಳೆಯ ಕಾರ್ಯ, ಒಳ್ಳೆಯ ಉದ್ದೇಶ ಇದ್ದರೆ ಮಾತ್ರ ಇದಕ್ಕೆ ನಾವು ಪರಿಹಾರ ಹೇಳ್ತೀವಿ. ದುರುದ್ದೇಶ, ಸ್ವಾರ್ಥ ಮತ್ತು ಏನಾದರೂ ಒಂದು ವಿಚಾರಗಳಿದ್ದರೆ ದಯವಿಟ್ಟು ಅಂಥವ್ರು ಕರೆನೇ ಮಾಡೋಕೆ ಹೋಗ್ಬೇಡಿ ನಮಗೆ.
ಓಕೆ,
ನೇರವಾಗಿ ಹೇಳ್ತೀವಿ. ಯಾಕೆಂದರೆ ಅಂಥ ವಿಚಾರಗಳು ಬೇಡ. ನಾವು ಒಂದು ಒಳ್ಳೆ ಕಾರ್ಯ ಆಗಲಿ, ಒಬ್ರಿಗೂ ಶ್ರೇಯಸ್ಸಾಗಲಿ, ಅಭಿವೃದ್ಧಿ ಆಗಲಿ, ಇಂತಹ ಒಂದು ಪ್ರಯೋಗಗಳಿಂದ ದೂರ ಆಗಲಿ, ಒಂದು ಜೀವನ ನಡ್ಕೊಂಡು ಹೋಗಲಿ ಅನ್ನುವಂಥ ಉದ್ದೇಶ. ಇದೆಲ್ಲ ತಿಳಿಸ್ತಿರುವಂಥ ಜನಕ್ಕೆ ಎಚ್ಚರಿಕೆ ಆಗಲಿ, ಒಂದು ತಿಳುವಳಿಕೆ ತಗೊಳ್ಳಿ, ಇದರಲ್ಲಿ ಯಾವುದು ಒಳ್ಳೆಯದು ಕೆಟ್ಟದ್ದು ಯಾವುದು, ದೈವದ ಮಹಾತ್ಮೆ ದೇವಿಯ ವಿಚಾರಗಳು ತಿಳಿತಾ ಹೋಗಲಿ ಅನ್ನುವಂಥ ಉದ್ದೇಶ ಅಷ್ಟೇ.
ಓಕೆ,
ಸ್ವಾರ್ಥಕ್ಕಾಗಿ ದುರುದ್ದೇಶಕ್ಕಾಗಿ ಮಾಡಿದ್ರೆ ನಾವು ಅಂತಹ ವ್ಯಕ್ತಿಗಳಿಗೆ ನಾವು ಆಸ್ಪಾದನೆ ಮಾಡೋದಿಲ್ಲ. ಒಳ್ಳೆಯ ಕಾರ್ಯ, ಒಳ್ಳೆಯ ಉದ್ದೇಶ, ಒಳ್ಳೆಯ ವಿಚಾರ, ಉದ್ದೇಶ ಒಳ್ಳೇದಿದ್ದರೆ ಅವ್ರು ಖಂಡಿತ ಪರಿಹಾರ ಮಾಡ್ತೀವಿ ನಾವು.
ಆಗಲೇ ಹೇಳಿದಾಗೆ ಜ್ಯೋತಿಷ್ಯದಲ್ಲಿ ಸಿಗದೇ ಇರ್ತಕ್ಕಂತಹ ಪರಿಹಾರ ತಂತ್ರದಲ್ಲಿ, ಮಂತ್ರದಲ್ಲಿ ಸಿಕ್ಕೇ ಸಿಗತ್ತೆ. ಸೊ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರನ ಕೊಡೋದು ನಮ್ಮ ಗಜೇಂದ್ರ ಗುರುಗಳು. ಸೊ ನೀವು ಅವ್ರನ್ನ ಹೇಗೆ ಸಂಪರ್ಕಿಸ್ಬೋದು ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಮತ್ತೊಮ್ಮೆ ಇನ್ನೊಂದು ವಿಡಿಯೋಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಒಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಗುರುಗಳಿಗೆ ಧನ್ಯವಾದ ಹೇಳೋಣ. ಗುರುಗಳೇ, ತುಂಬ ಹೃದಯದ ಧನ್ಯವಾದ.
ನಮಸ್ಕಾರ, ನಮಸ್ಕಾರ.